Hello everyone, welcome back to V2 Kannada vlogs. ಇದು ನನ್ನ ಶುಕ್ರವಾರದ ಒಂದು ವ್ಲಾಗ್ ಆಗಿರುತ್ತೆ. ಇವತ್ತು ನಾನು ಬೆಳಗ್ಗೆನೆ ಬೇಗ ಎದ್ಬಿಟ್ಟು ನನ್ನ ಒಂದು ಎಕ್ಸಸೈಸನ್ನು ಕೂಡ ಮುಗಿಸ್ಕೊಂಡು ಹಾಗೆ ರಂಗೋಲಿನೂ ಸಹ ಹಾಕಿದ್ದು ಆಯಿತು. ಹಾಗೆ ಇವತ್ತು ಬೇಗನೆ ರೆಡಿ ಕೂಡ ಆಗಿದ್ದೀನಿ. ಯಾಕಂತಂದರೆ ನಮ್ಮ ಒಂದು ಅಪಾರ್ಟ್ಮೆಂಟಲ್ಲಿ ನಮ್ಮ ಒಂದು ಪಕ್ಕದ ಬ್ಲಾಕಲ್ಲಿ ನಮಗೆ ಗೊತ್ತಿರೋರ ಮನೆಯಲ್ಲಿ ಒಂದು ಲಕ್ಷ್ಮೀ ಪೂಜೆನ ಇಟ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಅವರು ಬಂದು ನನ್ನ ಕರೆದೋಗಿದ್ರು ಬರಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಹೋಗಬೇಕು ಅಂತ ನಾನು ಬೆಳಗ್ಗೆನೆ ಬೇಗ ಎದ್ಬಿಟ್ಟು ರೆಡಿ ಕೂಡ ಆಗಿದ್ದೀನಿ. ನಾನು ಮತ್ತು ನನ್ನ ಫ್ರೆಂಡ್ ಇಬ್ಬರು ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಇವಾಗ ಟೈಮ್ ಬಂದುಬಿಟ್ಟು 7:30 ಆಗಿದೆ. ಅದಕ್ಕೆ ಅಷ್ಟರಲ್ಲಿ ನಾನು ಪೂಜೆನೂ ಸಹ ಮುಗಿಸ್ಕೊಂಡ್ಬಿಟ್ಟು ಟಿಫನ್ ಕೂಡ ಮಾಡಿಕೊಂಡು ಪೂಜೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ದೆ. ಅದು ಅಲ್ಲದೆ ಇವತ್ತು ಶುಕ್ರವಾರ ಅಲ್ವಾ, ಸೊ ಶುಕ್ರವಾರ ಅಂದರೆ ಅದು ನಮ್ಮ ಮನೆ ದೇವ್ರ ವಾರ ಆಗಿರೋದ್ರಿಂದ ನಾನು ಬೇಗನೆ ಪೂಜೆ ಸಹ ಮುಗಿಸ್ಕೊತಾ ಇದ್ದೀನಿ. ಬೆಳಗ್ಗೆ 7:30ಗೆ ಪೂಜೆ ಮುಗಿತಾ ಇದೆ ನಂದು. ಸೊ ಹಾಗೆ ಲಕ್ಷ್ಮೀ ಪೂಜೆಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ನಾನು ಇವತ್ತು ಈ ಒಂದು ಸಾರಿನ ವಿಯರ್ ಮಾಡಿದ್ದೀನಿ. ನನಗೆ ಲಕ್ಷ್ಮೀ ಪೂಜೆಗೆ ಹೋಗೋದು ಅಂದರೆ ತುಂಬಾ ಇಷ್ಟ. ಹಾಗೆ ಈ ಸತ್ಯನಾರಾಯಣ ಪೂಜೆ ಮಾಡ್ತಾರಲ್ವ, ಅದಕ್ಕೂ ಕೂಡ ನನಗೆ ಹೋಗ್ಬೇಕಂದ್ರೆ ತುಂಬಾ ಇಷ್ಟ. ಅದು ಅಲ್ಲದೆ ಇವಾಗ ಸದ್ಯದ್ರಲ್ಲಿ ಅವರ ಒಂದು ಮಗಳ ಮದುವೆ ನಿಶ್ಚಯ ಆಗಿದೆ. ಅದಕ್ಕೋಸ್ಕರ ಆ ಒಂದು ಮದುವೆ ಸಲುವಾಗಿ ಈ ಒಂದು ಲಕ್ಷ್ಮೀ ಪೂಜೆನ ಅವರು ಇಟ್ಕೊಂಡಿದ್ದಾರೆ. ಹಾಗಾಗಿ ನನ್ನನ್ನು ಮತ್ತು ನನ್ನ ಹಸ್ಬೆಂಡ್ನು ಕೂಡ ಇನ್ವೈಟ್ ಮಾಡಿದರು. ಬಟ್ ನನ್ನ ಹಸ್ಬೆಂಡ್ಗೆ ಡ್ಯೂಟಿ ಇರೋದ್ರಿಂದ ಅವರು ಬರೋದಕ್ಕಾಗಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾನು ಮತ್ತು ನನ್ನ ಫ್ರೆಂಡ್ ಜೊತೆ ಈ ಒಂದು ಪೂಜೆಗೆ ಹೋಗ್ತಾ ಇದ್ದೀನಿ. ಹಾಗೆ ಇವಾಗ ನಾನು ಎವ್ರಿಡೇ ನನ್ನ ಆ್ಯಸ್ ಯೂಶ್ವಲ್ ಒಂದು ಡಿಟಾಕ್ಸ್ ವಾಟರನ್ನು ಮಾಡ್ಕೊತಾ ಇದ್ದೀನಿ. ಮಾರ್ನಿಂಗ್ ನನಗೆ ಡಿಟಾಕ್ಸ್ ವಾಟರ್ ಅಥವಾ ಫ್ರೂಟ್ ಜ್ಯೂಸ್ ಇಲ್ಲಾಂದರೆ ಈ ರೀತಿ ಒಂದು ಹಾಟ್ ವಾಟರ್ ಇದ್ದರೂ ಸಹ ಸಾಕು ಅಂತ ಅನಿಸುತ್ತೆ. ಯಾಕಂದರೆ ಬಿಫೋರ್ ನಾವು ಟಿಫನ್ಗೂ ಮುಂಚೆ ಈ ರೀತಿಯಾದಂಥ ಒಂದು ಅಭ್ಯಾಸ ಮಾಡ್ಕೊಳ್ಳೋದು ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೆಯದಾಗಿರುತ್ತೆ. ಅದಕ್ಕೋಸ್ಕರ ನಾನಿವಾಗ ಒಂದು ಲೆಮನ್ ಡಿಟಾಕ್ಸ್ ವಾಟರ್ನ ಮಾಡ್ಕೊತಾ ಇದ್ದೀನಿ. ಏನಿಲ್ಲ, ಸ್ವಲ್ಪ ಲೆಮನನ್ನು ಹಾಕಿಬಿಟ್ಟು ಅದಕ್ಕೆ ಹನಿನ ಮಿಕ್ಸ್ ಮಾಡಿಬಿಟ್ಟು ಕುಡಿಯೋದು. ವೀಕ್ಲಿ ಒಂದು 2 to 3 times ಈ ರೀತಿ ನಾವು ಕುಡಿಯೋದು ಕೂಡ ಒಳ್ಳೆಯದಾಗುತ್ತೆ ನಮಗೆ ಹೆಲ್ತ್ ವೈಸ್ ನಾವು ಯೋಚನೆ ಮಾಡೋದಾದರೆ. ಸೊ ನನಗೆ ಅಂತೂ ಹೆಲ್ತ್ ವೈಸ್ ತುಂಬಾ ಕಾನ್ಷಿಯಸ್ ಆಗಿರ್ತೀನಿ. ಯಾಕಂತಂದರೆ ಸೊ ನಮಗೆ ನಾವು ತಿನ್ನೋ ಊಟ ಮತ್ತು ನಾವೇನು ಕುಡಿತೀವಲ್ವ, ಅದರಲ್ಲೇ ನಮಗೆ ಏನೇ ಒಂದು ರೋಗ ಕಾಯಿಲೆಗಳು ಬರದೇ ಇರೋ ರೀತಿ ನಾವು ಮಾಡ್ಕೊಬೋದು. ಅದಕ್ಕೋಸ್ಕರ ನಾವು ತಿನ್ನೋ ಊಟ, ನಾವು ಕುಡಿಯೋ ನೀರು ಅಥವಾ ನಾವು ಯಾವ ರೀತಿ ನಮ್ಮ ಹೆಲ್ತನ್ನು ಮೇಂಟೈನ್ ಮಾಡ್ತೀವಿ ಅಷ್ಟು ನಮಗೆ ಹೆಲ್ತ್ ಬೆನಿಫಿಟ್ ಸಿಗುತ್ತೆ. ಇವಾಗ ನೀರು ಕೂಡ ಬಿಸಿಗಿಟ್ಟಿದ್ದೀನಿ. ಸೊ ಅದು ಕೂಡ ಬಿಸಿ ಆಗ್ತಾಯಿದೆ.
ಹಾಗೆ ಒಂದು ಅರ್ಧ ಲೆಮನನ್ನು ತೊಗೊಂಡಿದ್ದೀನಿ. ಸೊ ಅದರಲ್ಲಿರುವಂಥ ಒಂದು ಸೀಡ್ಸ್ನ ತೆಗೆದಾಕ್ಬಿಟ್ಟು ಈ ಒಂದು ಹಾಟ್ ವಾಟರ್ಗೆ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇವತ್ತು ಮಾರ್ನಿಂಗ್ ನನಗೆ ಕೂಡ ಅಷ್ಟೊಂದೇನು ಕೆಲಸ ಇರಲಿಲ್ಲ. ಸೊ ಹಾಗಾಗಿ ಈ ರೀತಿ ಒಂದು ಟೈಮ್ ಫ್ರೀ ಮಾಡಿಕೊಂಡು ನಾನು ಒಂದು ವಾಟರನ್ನ ಮಾಡ್ಕೊತಾ ಇರ್ತೀನಿ. ಅದು ಅಲ್ಲದೆ ಬಟ್ಟೆ ಗಿಟ್ಟೆ ಎಲ್ಲ ನಾವು ವಾಶ್ ಮಧ್ಯಾಹ್ನ ಮೇಲೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇವಾಗ ಅಲ್ಲಿಗೆ ಬೇರೆ ಹೋಗೋದಿರೋದ್ರಿಂದ ಇವಾಗ ಟೈಮ್ ಬೇರೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಜಸ್ಟ್ ಒಂದು ಡಿಟಾಕ್ಸ್ ವಾಟರ್ನ ಮಾಡ್ಕೊಂಡು ಕುಡಿದ್ಬಿಟ್ಟು, ಹಾಗೆ ಇವತ್ತು ಮಾರ್ನಿಂಗ್ ಟಿಫನ್ಗೆ ನಾನು ಮಿಕ್ಸ್ ವೆಜ್ಜೀಸನ್ನು ಬಳಸಿಬಿಟ್ಟು ಒಂದು ವೆಜಿಟೇಬಲ್ ಪಲಾವನ್ನು ಮಾಡ್ಕೊತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಇದೆರಡನ್ನೂ ಸಹ ಮಾಡ್ಕೊಂಬಿಟ್ಟು ಆಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಈ ಒಂದು ಗ್ಲಾಸ್ಗೆ ನಾನು ಒಂದು ಅರ್ಧ ಲೆಮನನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇವಾಗ ಸ್ವಲ್ಪ ಹನಿನ ಹಾಕ್ಕೊಂಬಿಟ್ಟು ಈ ರೀತಿ ನೀಟಾಗಿ ನಾವು ಹಾಟ್ ವಾಟರ್ ಜೊತೆ ಕಲಿಸ್ಕೊಬೇಕಾಗತ್ತೆ. ಹಾಗೆ ಇದಕ್ಕೆ 1 ಪಿಂಚಷ್ಟು ರಾಕ್ ಸಾಲ್ಟನ್ನು ಹಾಕ್ಕೊತಾ ಇದ್ದೀನಿ. ಸೊ ಈಗ ನಾರ್ಮಲ್ ಸಾಲ್ಟ್ ಕೂಡ ನಾವು ಹಾಕ್ಕೊಬೋದು, ರಾಕ್ ಸಾಲ್ಟನ್ನು ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ಯೂಶ್ವಲಿ ನಾವು ರಾಕ್ ಸಾಲ್ಟನ್ನು ಸಲಾಡ್ಗೆ ಜಾಸ್ತಿ ಯೂಸ್ ಮಾಡೋದು. ಅದು ಅಲ್ಲದೆ ಈ ರೀತಿ ಏನಾದರೂ ಡಿಟಾಕ್ಸ್ ವಾಟರ್ನ ಮಾಡ್ಕೊಂಡು ಕುಡಿಬೇಕು ಅಂದಾಗಲೂ ಕೂಡ ನಾನು ಒಂದು ಸ್ವಲ್ಪ ಹಾಕ್ಕೊತೀನಿ ನಾರ್ಮಲ್ ಉಪ್ಪನ್ನು ಬಳಸೋದ್ಕಿಂತ. ಈ ರೀತಿ ಹೆಚ್ಚಾಗಿ ರಾಕ್ ಸಾಲ್ಟನ್ನು ನಮ್ಮ ಒಂದು ಅಡುಗೆಯಲ್ಲಿ ಯೂಸ್ ಮಾಡೋದು ಒಳ್ಳೆಯದು. ನಾರ್ಮಲ್ ಉಪ್ಪಿಗಿಂತ ನಾವು ಜಾಸ್ತಿ ರಾಕ್ ಸಾಲ್ಟನ್ನು ಯೂಸ್ ಮಾಡೋದು ನನ್ನ ಪ್ರಕಾರ ಬೆಸ್ಟ್ ಅಂತ ಅನಿಸುತ್ತೆ. ಸೊ ಹಾಗೆ ಇವಾಗ ನಾನು ನನ್ನ ಒಂದು ಡಿಟಾಕ್ಸ್ ವಾಟರ್ನು ಸಹ ತೊಗೊತಾ ಇದ್ದೀನಿ. ಇವಾಗ ನಾನು ನನ್ನ ಒಂದು ಟಿಫನ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಮೊದಲಿಗೆ ನಾನು ಒಂದು ಕುಕ್ಕರನ್ನು ಇಟ್ಕೊಂಡಿದ್ದೀನಿ ಬಿಸಿ ಆಗಲಿಕ್ಕೆ. ಹಾಗೆ ಅದಕ್ಕೆ ಒಂದು 2 ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಬೇಕಾಗತ್ತೆ. ಹಾಗೆ ಇವಾಗ ಅದಕ್ಕೆ ಪುಲಾವ್ ಎಲೆ ಹಾಕ್ಕೊತಿದ್ದೀನಿ ಒಂದೆರಡು, ಮತ್ತು ಚಕ್ಕೆ, ಏಲಕ್ಕಿ, ಲವಂಗ, ಒಂದು ಮರಾಠಿ ಹೂನು ಸಹ ಹಾಕ್ಕೊತಾ ಇದ್ದೀನಿ. ಈ ರೀತಿ ಹಾಕ್ಕೊಂಬಿಟ್ಟು ಇದನ್ನು ನೀಟಾಗಿ ನಾವು ಸ್ವಲ್ಪ ಬಾಡಿಸ್ಕೋಬೇಕು. ಹಾಗೆ ಇದಕ್ಕೆ ಒಂದು ಆನಿಯನ್ ಹೆಚ್ಚಿರೋದು, ಹಾಗೆ ಒಂದು ಟೊಮೆಟೊ ಕೂಡ ಹಾಕ್ಕೊತಾ ಇದ್ದೀನಿ. ಈಗ ಇದನ್ನು ಹಾಕ್ಕೊಂಬಿಟ್ಟು ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ. ಒಂದು ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳೋಣ. ನೀಟಾಗಿ ಈ ಒಂದು ಆನಿಯನ್ ಮತ್ತು ಟೊಮ್ಯಾಟೊ ಅದರ ಹಸಿ ವಾಸನೆ ಹೋಗಬೇಕು, ಆವಾಗ ಚೆನ್ನಾಗಾಗತ್ತೆ. ಸೊ ಇವಾಗ ನಾನು ಸ್ವಲ್ಪ ಕರಿಬೇವು ಸೊಪ್ಪು ಸಹ ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆ ನೋಡಿ ಆಲೂಗಡ್ಡೆನ ತೊಗೊಂಡಿದ್ದೀನಿ. ನಮ್ಗೆ ಇಷ್ಟವಾದ ತರಕಾರಿಗಳನ್ನು ಹಾಕ್ಕೊಬೋದು. ನನಗೆ ಆಲೂಗಡ್ಡೆ ಇಷ್ಟ, ಸೊ ಹಾಗಾಗಿ ನಾನು ಇದಕ್ಕೆ ಪೊಟ್ಯಾಟೊ ಕೂಡ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಅದನ್ನು ಸೇರಿಸ್ಕೊಂಡ್ಬಿಟ್ಟು ಅದ್ರ ಜೊತೆ ಇವಾಗ ನಾನು ಕ್ಯಾರೆಟ್ ಸಹಿತ ಹಾಕ್ಕೊತಾ ಇದ್ದೀನಿ. ಕ್ಯಾರೆಟ್ ಈ ರೀತಿ ಚಿಕ್ಕದಾಗಿ ನಾನು ಪೀಸಸ್ ಆಗಿ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಜೊತೆಗೆ ಬೀನ್ಸ್ ಸಹಿತ ನಾನು ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡು ಈ ರೀತಿ ನಾನು ನೀಟಾಗಿ ಮಿಕ್ಸಪ್ ಮಾಡ್ಕೊತಾ ಇದ್ದೀನಿ.
ಈ ಒಂದು ವೆಜಿಟೇಬಲ್ ಪಲಾವ್ಗೆ ಎಷ್ಟು ವೆಜಿಟೇಬಲ್ಸ್ ಇರುತ್ತಲ್ವ ಅಷ್ಟು ಟೇಸ್ಟಿಯಾಗಿ ಈ ಒಂದು ಪಲಾವ್ ಆಗುತ್ತೆ. ಅದಕ್ಕೋಸ್ಕರ ನಾವು ಜಾಸ್ತಿ ಬಳಸೋದು ಚೆನ್ನಾಗಿರುತ್ತೆ. ಹಾಗೆ ನಾನು ನೋಡಿ ಈ ಒಂದು ಹಸಿರು ಬಟಾಣಿ ತೊಗೊಂಡಿದ್ದೀನಿ, ಅಂದರೆ ಇದು ಹಸಿ ಬಟಾಣಿ, ಇದನ್ನು ನಾನು ಮೊಳಕೆ ಬರೆಸಿದ್ದೆ. ಸೊ ಇದನ್ನು ಕೂಡ ಹಾಕಿದ್ರು ಪಲಾವ್ ತುಂಬಾ ಟೇಸ್ಟಿಯಾಗಿ ಆಗುತ್ತೆ. ಸೊ ಈಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಕುಟ್ಟಿ ಇಟ್ಕೊಂಡಿದ್ದೆ. ಅದನ್ನು ಇವಾಗ ಈ ಒಂದು ವೆಜಿಟೇಬಲ್ಸ್ಗೆ ನಾನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡ್ಬಿಟ್ಟು ಅದನ್ನು ಸ್ವಲ್ಪ ಈ ರೀತಿ ಬಾಡಿಸ್ಕೊಂಡು ಸ್ವಲ್ಪ ಅರಿಶಿಣದ ಪೌಡರ್ ಮತ್ತು ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಇಷ್ಟು ಹಾಕ್ಕೊಂಬಿಟ್ಟು ನೀಟಾಗಿ ನಾನು ಇದನ್ನು ಕಲಿಸ್ಕೊಂಡು ಇವಾಗ ಇದಕ್ಕೆ ತೊಳೆದಿರೋಂಥ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ನೀವು ಅಕ್ಕಿನ ಸ್ವಲ್ಪ ಹೊತ್ತು ನೆನೆಸಿಟ್ಟು ಹಾಕ್ಬೋದು, ಇಲ್ಲ ಅಂದರೆ ಇನ್ಸ್ಟೆಂಟಾಗೂ ಕೂಡ ಹಾಕ್ಬಿಡ್ಬೋದು. ಸೊ ಈ ರೀತಿ ಅಕ್ಕಿನ ಹಾಕ್ಕೊಂಬಿಟ್ಟು ನೀಟಾಗಿ ಮಿಕ್ಸಪ್ ಮಾಡ್ಕೊಳ್ಳೋಣ. ಇವಾಗ ಅಕ್ಕಿ ಚೆನ್ನಾಗಿ ಮಿಕ್ಸಪ್ ಆಗಿದೆ. ಸೊ ಈಗ ಇದಕ್ಕೆ ನಾನು ಒಂದು 3 ಲೋಟದಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ನಾನು ಅಕ್ಕಿನ 2.5 ಲೋಟ ತೊಗೊಂಡಿದ್ದೆ. ಸೊ ನಾನು ಒಂದು 3ರಿಂದ 3.5 ಲೋಟ ಅಷ್ಟು ನೀರನ್ನು ಇವಾಗ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಕ್ಕೊಂಬಿಟ್ಟು ನೀಟಾಗಿ ಈ ರೀತಿ ಸ್ವಲ್ಪ ಕಾಯಾಡಿಸ್ಕೊಂಬಿಟ್ಟು ಒಂದು ಸ್ವಲ್ಪ ಇದಕ್ಕೆ ಜೀರಾ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಹಾಗೆ ಅದ್ರ ಜೊತೆ ಗರಂ ಮಸಾಲ ಕೂಡ ಒಂದು ಸ್ಪೂನಷ್ಟು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು 2 ಸ್ಪೂನಷ್ಟು ಖಾರದ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಸೊ ಖಾರ ಕಡಿಮೆ ಇರೋದ್ರಿಂದ ನಾನು ಇದನ್ನು 2 ಸ್ಪೂನ್ ಯೂಸ್ ಮಾಡ್ಕೊತಾ ಇದ್ದೀನಿ. ಖಾರ ಜಾಸ್ತಿ ಇದ್ದರೆ ಒಂದೇ ಸ್ಪೂನ್ ಆದರೆ ಸಾಕಾಗುತ್ತೆ. ಇವಾಗ ಇದಕ್ಕೆ 1 ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಉಪ್ಪನ್ನು ನಾವು ರುಚಿ ನೋಡಿಬಿಟ್ಟು ಹಾಕ್ಕೊಬೇಕಾಗತ್ತೆ. ಈಗ ಎಲ್ಲ ರೆಡಿಯಾಗಿದೆ. ಇವಾಗ ನಾನು ಇದಕ್ಕೆ ಲಿಡ್ಡನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ಈಗ ಈ ಒಂದು ಪುಲಾವ್ ಆಗೋದಕ್ಕೆ ಮಿನಿಮಮ್ ಅಂದರೂ ಒಂದು 5ರಿಂದ 6 ನಿಮಿಷ ತೊಗೊಳುತ್ತೆ. ಸೊ ಇದು ವಿಷಲ್ ಬೇಗನೆ ಆಗುತ್ತೆ. ಒಂದು 2 ವಿಷಲ್ ಬಂದರೆ ಸಾಕು ನಮಗೆ ಈ ಒಂದು ಪುಲಾವ್ ರೆಡಿ ಆಗಿದೆ ಅಂತ ಹೇಳಿ ಅರ್ಥ. ಈಗ ನಾನು ಇದನ್ನು ಕ್ಲೋಸ್ ಮಾಡಿಬಿಟ್ಟು ಮೇಲೆ ಲಿಡ್ಡನ್ನು ಹಾಕಿ ಒಂದು 5 ನಿಮಿಷ ವೆಯ್ಟ್ ಮಾಡ್ತಾಯಿದ್ದೀನಿ. ಇವಾಗ ಕುಕ್ಕರ್ 2 ವಿಷಲ್ ಹೊಡೆದಿದೆ. ಸೊ ಹಾಗಾಗಿ ಇದು ಆಗಿದೆ ಅಂತ ಹೇಳ್ಬಿಟ್ಟು ನಾನಿವಾಗ ಸ್ಟವ್ನ ಆಫ್ ಮಾಡಿದ್ದೀನಿ. ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿ ಆಗಿದೆ ಅಂತ ಹೇಳ್ಬಿಟ್ಟು. ನೀರು ಕೂಡ ಜಾಸ್ತಿ ಕಡಿಮೆ ಆಗಿಲ್ಲ, ಎಲ್ಲ ಕೂಡ ಪರ್ಫೆಕ್ಟಾಗಿ ಆಗಿದೆ. ಕೆಲವೊಂದು ಸಾರಿ ನಾವು ನೀರು ಜಾಸ್ತಿ ಹಾಕ್ಬಿಟ್ರೆ ತುಂಬ ಜಾಸ್ತಿಯಾಗಿ ನೀರು ನೀರಂತ ಆಗಿಬಿಡುತ್ತೆ, ಅಥವಾ ನೀರು ಕಡಿಮೆ ಹಾಕಿದರೆ ಅಕ್ಕಿ ಅಕ್ಕಿ ಆಗಿಬಿಡುತ್ತೆ. ಸೊ ನೋಡಿ, ಕರೆಕ್ಟಾಗಿ ನೀರಿಟ್ಟರೆ ಈ ರೀತಿ ಅನ್ನ ತುಂಬ ಚೆನ್ನಾಗಿ ಅರಳುತ್ತೆ. ಸೊ ಹಾಗೆ ಪಲಾವ್ ಕೂಡ ಸೂಪರಾಗಿ ರೆಡಿಯಾಗಿದೆ. ಸೊ ಇದಕ್ಕೆ ನಾನು ಕಾಂಬಿನೇಷನ್ ಆಗಿ ಮೊಸರು ಬಜ್ಜಿನೂ ಸಹ ಮಾಡಿಕೊಂಡಿದ್ದೆ. ಸ್ವಲ್ಪ ಮೊಸರಿಗೆ ನಾನು ಆನಿಯನ್ ಮತ್ತು ಕುಕುಂಬರ್ನ ಸೇರಿಸ್ಬಿಟ್ಟು ಸ್ವಲ್ಪ ಪಿಂಚಷ್ಟು ಸಾಲ್ಟನ್ನು ಸಹ ಹಾಕ್ಕೊಂಡು ಅದ್ರ ಜೊತೆ ತಗೋತಾ ಇದ್ದೀನಿ.
ಸೊ ಇವಾಗ ನನ್ನ ಹಸ್ಬೆಂಡ್ ಕೂಡ ಟಿಫನ್ ಮಾಡಿಕೊಂಡು ಆಫೀಸ್ಗೆ ಹೋದರು. ಅವ್ರಿಗೂ ಕೂಡ ಲೇಟ್ ಆಗುತ್ತೆ, ಹಾಗಾಗಿ ಅವರು ಬೇಗನೆ ಟಿಫನ್ ಮಾಡ್ಕೊಂಡ್ಬಿಟ್ಟು ಹೋದರು. ಈಗ ನಾನು ಕೂಡ ಟಿಫನ್ ಮಾಡ್ಕೊತಾ ಇದ್ದೀನಿ. ಸೊ ಅವ್ರು ಹೋದ್ರಲ್ವಾ, ಸೊ ಹಾಗಾಗಿ ಈಗ ನನಗೆ ಸ್ವಲ್ಪ ಟೈಮ್ ಸಿಕ್ತು, ಹಾಗಾಗಿ ನಾನಿವಾಗ ಟಿಫನನ್ನು ಮಾಡ್ಕೊತಾ ಇದ್ದೀನಿ. ಯೂಶ್ವಲಿ ನನಗೆ ವೆಜಿಟೇಬಲ್ ಪಲಾವ್ ಅಂದರೆ ತುಂಬಾ ಇಷ್ಟ. ಆಲ್ಮೋಸ್ಟ್ ನಾನು ನಮ್ಮ ತಾಯಿ ಮನೇಲಿದ್ದಾಗೆಲ್ಲ ಪುಲಾವನ್ನು ಜಾಸ್ತಿ ಇಷ್ಟಪಟ್ಟು ತಿಂತಾಯಿದ್ದೆ. ಸೊ ಇದಕ್ಕಿಂತ ಚೆನ್ನಾಗಿ ನಮ್ಮ ಮದರ್ ಕೂಡ ಪಲಾವ್ನ ಸೂಪರಾಗಿ ಮಾಡ್ತಾರೆ. ಸೊ ಅವರು ಒಂದು 2ರಿಂದ 3 ಟೈಪ್ಸ್ ಆಫ್ ಪಲಾವ್ಗಳನ್ನ ಮಾಡ್ತಾರೆ. ಅವರ ಒಂದು ಕೈ ರುಚಿ ನಿಜವಾಗ್ಲೂ ತುಂಬಾ ಚೆನ್ನಾಗಿರ್ತಾಯಿತ್ತು. ಸೊ ನನ್ನ ಅಡುಗೆ ಕೂಡ ಚೆನ್ನಾಗಿದೆ ತಕ್ಕ ಮಟ್ಟಿಗೆ, ಬಟ್ ನನಗೆ ಯಾವಾಗಲೂ ನನ್ನ ತಾಯಿ ಮಾಡುವಂಥ ಪುಲಾವೇ ಸಿಕ್ಕಾಪಟ್ಟೆ ಇಷ್ಟ ಆಗೋದು. ಸೊ ಅವರು ಯಾವಾಗಾದರೂ ಇಲ್ಲಿ ನಮ್ಮ ಮನೆಗೆ ಬಂದಾಗ ನನಗೆ ಫೇವ್ರೇಟ್ ಅಂತ ಹೇಳ್ಬಿಟ್ಟು ಈ ರೀತಿ ಒಂದು ವೆಜಿಟೇಬಲ್ ಪಲಾವ್ನ ಮಾಡಿಕೊಡ್ತಾರೆ. ಸೊ ಅವಾಗ ನಾನು ತುಂಬ ಖುಷಿಪಟ್ಟು ತಿಂತೀನಿ, ಯಾಕಂದರೆ ಆ ಒಂದು ಟೇಸ್ಟನ್ನು ನಾನು ನಿಜವಾಗ್ಲೂ ಮಿಸ್ ಮಾಡ್ಕೊತಾ ಇದ್ದೀನಿ. ನಾವು ಎಷ್ಟೇ ಚೆನ್ನಾಗಿ ಮಾಡಿದ್ರೂ ಕೂಡ ಅಥವಾ ಯಾವುದೇ ಒಂದು ಪಾರ್ಶಾಗಿ ನಾವು ಅಡುಗೆಗಳನ್ನ ಮಾಡ್ಕೊಂಡು ತಿಂದರೂ ಕೂಡ ನಮ್ಮ ತಾಯಿ ಮಾಡೋವಂಥ ಅಡುಗೆಗೆ ಅದು ಯಾವತ್ತೂ ಕೂಡ ಸಮ ಆಗೋದಿಲ್ಲ ಅಲ್ವಾ. ಸೊ ಅವರು ಏನು ಮಾಡಿಕೊಟ್ರು ತುಂಬ ಚೆನ್ನಾಗಿರುತ್ತೆ. ಒಂದು ನಾರ್ಮಲ್ಲಾಗಿ ಒಂದು ಟೊಮ್ಯಾಟೊ ಸಾಂಬಾರು ಮಾಡಿಕೊಟ್ರು ಕೂಡ ನಮಗದು ಏನೋ ಒಂಥರ ಅಮೃತ ಅಂತ ಅನಿಸುತ್ತೆ. ಎಸ್ಪೆಷಲಿ ನನಗಂತೂ ನಾನು ನಮ್ಮ ತಾಯಿ ಊಟನ ತುಂಬಾ ಮಿಸ್ ಮಾಡ್ಕೊತಾ ಇದ್ದೀನಿ. ಎನಿಹಾವ್, ನಾನಿವಾಗ ಪೂಜೆಗೆ ಈ ರೀತಿ ರೆಡಿ ಆಗಿದ್ದೀನಿ. ಸೊ ಒಂದು ಸಿಂಪಲ್ ಆಗಿರುವಂಥ ಸ್ಯಾರಿನೇ ನಾನಿವತ್ತು ವೇರ್ ಮಾಡಿದ್ದೀನಿ. ಪೂಜೆಗೆ ಹೋಗಬೇಕು ಅಂದರೆ ನನಗೆ ಆಲ್ಮೋಸ್ಟ್ ಸ್ಯಾರಿಲೇ ಹೋಗಬೇಕು ಅನ್ನೋ ಒಂದು ಆಸೆ ಜಾಸ್ತಿ. ಆಲ್ಮೋಸ್ಟ್ ನಮ್ಮ ಮನೇಲೂ ಕೂಡ ಈ ರೀತಿ ಒಂದು ಪೂಜೆಗಳನ್ನ ಇಟ್ಕೊಂಡಿದ್ದಾಗ ನಾನು ಆ ಸ್ಯಾರಿನೇ ಜಾಸ್ತಿ ವೇರ್ ಮಾಡ್ತೀನಿ, ಡ್ರೆಸ್ಗಳಿಗಿಂತ ಆ ಸ್ಯಾರಿನ ಜಾಸ್ತಿ ಪ್ರಿಫರ್ ಮಾಡ್ತೀನಿ. So I like sari more. So ಇವಾಗ ನಾನು ಹೊರಟಿದ್ದೀನಿ ಪೂಜೆಗೆ. ಆಲ್ಮೋಸ್ಟ್ 10 ಗಂಟೆ ಆಗಿದೆ. ಸೊ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಇಲ್ಲೇ ಕೆಳಗೆ ನನ್ನ ಫ್ರೆಂಡ್ ಕೂಡ ಇದ್ದರು, ಅವರು ಕೂಡ ನನಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಸೊ ಇಬ್ಬರು ಜೊತೆಲೇ ಹೋಗೋಣ ಅಂತ ಹೇಳಿದ್ರಲ್ವಾ, ಅದಕ್ಕೋಸ್ಕರ ನಾನು ಅವ್ರ ಜೊತೆ ಹೋಗ್ತಾ ಇದ್ದೀನಿ. ಈಗ ನಾನು ಆ ಮನೆಗೆ ಬಂದಿದ್ದೀನಿ. ಸೊ ನೋಡ್ತಾ ಇದ್ದೀರಾ, ಹೊರಗೆಲ್ಲ ತುಂಬ ಚೆನ್ನಾಗಿ ಅವರು ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಸೊ ಊಟಕ್ಕೂ ಕೂಡ ಇಲ್ಲೇ ಹೊರಗೇನೆ ಅವರು ಇಡ್ಸಿದ್ದಾರೆ. ಹಾಗೆ ಇಲ್ಲಿ ಹಸಿರು ಬಳೆ ಕೂಡ ಇಡಿಸ್ತಾ ಇದ್ರು. ಸೊ ನನಗೂ ಕೂಡ ಬಳೆಗಳನ್ನು ಇಟ್ಟರು ಎರಡು ಕೈಗೂ ಕೂಡ. ಸೊ ನಾನು ಕೂಡ ನೋಡಿ ಹಸಿರು ಬಳೆನ ಹಾಕ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ನೋಡಿ ಲಕ್ಷ್ಮಿ ಕೂಡ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಗೋರಂಟಿ ಮತ್ತು ಅರಿಶಿನ ಎಲ್ಲ ಥರ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ಮದುವೆ ಈಗ ಇರೋದ್ರಿಂದ ಈ ರೀತಿಯಾದಂಥ ಶಾಸ್ತ್ರಗಳನ್ನೆಲ್ಲ ಮಾಡ್ಕೊತಾರೆ. ಸೊ ನನಗೆ ಈ ಡೆಕೋರೇಷನ್ ಮಾತ್ರ ತುಂಬಾ ಇಷ್ಟ ಆಯಿತು. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಒಂಥರ ಫುಲ್ ಕಂಪ್ಲೀಟಾಗಿ ಫ್ಲವರಿಂದ ಡೆಕೋರೇಷನ್ ಮಾಡ್ಕೊಂಡಿದ್ದಾರೆ. ಸೊ ಒಂದು ಫೋಟೋ ಶೂಟ್ಗಂತ ಹೇಳ್ಬಿಟ್ಟು ಈ ರೀತಿ ಅವರು ಡೆಕೋರೇಷನನ್ನು ಮಾಡಿದ್ದಾರೆ.
ಸೊ ನನಗೆ ಈ ಪೂಜೆ ಸಲುವಾಗಿ ಈ ರೀತಿಯಾದಂಥ ಒಂದು ಪುಟ್ಟ ಬ್ಯಾಗ್ನು ಕೂಡ ಅವರು ಕೊಟ್ಟರು. ತುಂಬಾ ಚೆನ್ನಾಗಿದೆ ಬ್ಯಾಗ್. ಹಾಗೆ ಇಲ್ಲೇ ನೋಡಿ, ಮನೆ ಮುಂದೆನೇ ಊಟಕ್ಕೂ ಕೂಡ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ಚೇರ್ಗಳೆಲ್ಲ ಹಾಕಿತ್ತು. ಸೊ ಊಟ ಕೂಡ ತುಂಬಾ ಚೆನ್ನಾಗಾಗಿತ್ತು. ಚಪಾತಿ ಮತ್ತು ಬದನೆಕಾಯಿ ಹೆಣ್ಗಾಯಿ, ಹಾಗೆ ಈ ಒಂದು ಪೊಟ್ಯಾಟೊ ಮತ್ತು ಬಟಾಣಿನ ಬಳಸ್ಬಿಟ್ಟು ಕೂಡ ಅವರು ಅಡುಗೆನ ಮಾಡಿದರು. ತುಂಬಾ ಚೆನ್ನಾಗಿತ್ತು ಊಟ. ಸೊ ಇವಾಗ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಅರ್ಶಿನ ಕುಂಕುಮ ತೊಗೊಂಡು ಮನೆಗೆ ಬಂದೆ. ಈಗ ನಾನು ಗಿಡಗಳಿಗೆ ನೀರನ್ನು ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಬೆಳಗ್ಗೆ ನನಗೆ ಹಾಕೋದಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ಸೊ ಈ ಪೂಜೆಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ನಾನು ಪೂಜೆ ಮತ್ತು ತಿಂಡಿಯನ್ನು ಮಾಡ್ಕೊಂಡು ಮಾತ್ರ ಹೋಗಿದ್ದೆ. ಉಳಿದ ಕೆಲಸಗಳೆಲ್ಲ ಹಾಗೇ ಇತ್ತಲ್ವ. ಸೊ ಅದಕ್ಕೋಸ್ಕರ ಇವಾಗ ನಾನು ಬಂದುಬಿಟ್ಟು ಗಿಡಗಳಿಗೆಲ್ಲ ನೀರು ಹಾಕ್ಕೊತಾ ಇದ್ದೀನಿ. ನಾನು ಆಲ್ಮೋಸ್ಟ್ ಯಾವಾಗಲೂ ಬೆಳಗ್ಗೆನೇ ಗಿಡಗಳಿಗೆ ನೀರನ್ನು ಹಾಕ್ತಾ ಇರ್ತೀನಿ. ಹಾಗೆ ಗಿಡಗಳ ಅಕ್ಕಪಕ್ಕ ಇರುವಂಥ ಕಸನೂ ಸಹ ತೆಕ್ಕೊಬೇಕು. ನೀಟಾಗಿ ನಾವು ಆ ಗಿಡಗಳ ಅಕ್ಕಪಕ್ಕ ನಾವು ಏನೇ ಒಂದು ಚಿಕ್ಕ ಪುಟ್ಟ ಗಿಡಗಳು ಬೆಳೆದ್ರೂ ಕೂಡ ಅದನ್ನು ಆ ಕೂಡಲೇ ತೆಗಿಬೇಕಾಗತ್ತೆ. ಆಗ ಮಾತ್ರ ಗಿಡಗಳು ನೀಟಾಗಿ ಬೆಳೀತವೆ. ಅದಕ್ಕೋಸ್ಕರ ನಾನು ಅದ್ರ ಸುತ್ತಮುತ್ತ ಏನು ಕಸ ಎಲ್ಲ ಇತ್ತಲ್ವ ಅದನ್ನೆಲ್ಲ ತೆಗೆದುಬಿಟ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ಯೂಶ್ವಲಿ ನನ್ನ ಹಸ್ಬೆಂಡ್ ಇದ್ದಿದ್ದರೆ ಅವರು ಕೂಡ ಹಾಕ್ತಾಯಿದ್ರು, ಬಟ್ ಅವ್ರಿಗೂ ಕೂಡ ಡ್ಯೂಟಿಗೆ ಲೇಟ್ ಆಯಿತು ಅಂತ ಹೇಳ್ಬಿಟ್ಟು ಅವರು ಕೂಡ ಬೆಳಗ್ಗೆ ಬೇಗನೆ ಹೋಗ್ಬಿಟ್ರಲ್ವ, ಟಿಫನ್ ಅಷ್ಟೇ ಮಾಡ್ಕೊಂಬಿಟ್ಟು. ಸೊ ಹಾಗಾಗಿ ಉಳಿದಿರೋ ಕೆಲಸ ಎಲ್ಲ ನಾನು ಮಾಡ್ಕೊತಾ ಇದ್ದೀನಿ. ಹಾಗೆ ಇವತ್ತು ನಾನು ನಮ್ಮ ಒಂದು ಗೆಸ್ಟ್ ರೂಮ್ನು ಸಹ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಯೂಶ್ವಲಿ ನಾನು ಯಾರಾದರೂ ಗೆಸ್ಟ್ ಬಂದಾಗ ಮಾತ್ರ ಈ ಒಂದು ರೂಮ್ಗೆ ನಾನು ಎಲ್ಲ ರೆಡಿ ಮಾಡ್ತೀನಿ. ಬಟ್ ಆಲ್ಮೋಸ್ಟ್ ನಾನು ಇದೇ ರೀತಿ ಖಾಲಿಯಾಗಿಯೇ ಇಟ್ಟಿರ್ತೀನಿ. ಯಾಕಂದರೆ ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಇರೋದ್ರಿಂದ ಗೆಸ್ಟ್ ರೂಮು ಮತ್ತು ಒಂದು ಕಿಡ್ಸ್ ರೂಮ್ ಇದೆ ಅಲ್ವಾ, ಅದೆರಡನ್ನೂ ಕೂಡ ನಾನು ಯಾವಾಗಲೂ ಖಾಲಿಯಾಗಿ ಇಟ್ಟಿರ್ತೀನಿ. ಯಾರಾದರೂ ಬಂದರೆ ಮಾತ್ರ ಅದಕ್ಕೆ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊತೀನಿ. ಇವಾಗ ಬೆಡ್ ಮೇಲೆ ಬೆಡ್ ಸ್ಪ್ರೆಡನ್ನು ಸಹ ಹಾಕ್ಕೊತಾ ಇದ್ದೀನಿ. ಸೊ ಎಲ್ಲ ನೀಟಾಗಿ ವಾಶ್ ಮಾಡಿ ನಾನು ಇದನ್ನು ಮಡ್ಚಿಬಿಟ್ಟು ಇಟ್ಕೊಂಡಿದ್ದೆ. ಇವಾಗ ಅದನ್ನೆಲ್ಲ ನೀಟಾಗಿ ಅರೇಂಜ್ ಮಾಡ್ಕೊತಾ ಇದ್ದೀನಿ. ನಾವು ಮೊದಲಿಗಿದ್ದ ಮನೆಯಲ್ಲಿ ಸೊ ಎರಡೇ ಬೆಡ್ರೂಮ್ ಇದ್ವು. ಸೊ ಆಗಾಗ ಯಾರಾದರೂ ಗೆಸ್ಟ್ ಬಂದರೆ ಅಥವಾ ತುಂಬ ಜನ ಬಂದರೆ ಅಲ್ಲಿ ಉಳ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಅಂತ ಆಗ್ತಾಯಿತ್ತು. ಅದಕ್ಕೋಸ್ಕರ ನಾವಿವಾಗ ಹೊಸ ಮನೆ ತೊಗೊಂಡಿದ್ದೀವಲ್ವ, ಈಗ ನನಗೆ 3 ರೂಮ್ ಇರೋದ್ರಿಂದ ಸೊ ಯಾರು ಬಂದರೂ ಕೂಡ ಇಲ್ಲಿ ಮ್ಯಾನೇಜ್ ಆಗಿಬಿಡುತ್ತೆ. ಹಾಗೆ ಏನಾದರೂ ಪೂಜೆ ಫಂಕ್ಷನ್ಗಳೆಲ್ಲ ಇದ್ದಾಗಲೂ ಕೂಡ ಏನಷ್ಟು ಕಷ್ಟ ಅಂತ ಅನಿಸೋದಿಲ್ಲ. ಸೊ ಹಾಗಾಗಿನೇ ನಾನು ಮುಂಚೆನೇ ಯೋಚನೆ ಮಾಡಿ ನಾನು ಮತ್ತು ನನ್ನ ಹಸ್ಬೆಂಡ್ 3 BHKನೇ ನಾವು ಚೂಸ್ ಮಾಡ್ಕೊಂಡು ತೊಗೊಂಡ್ವಿ.
ಇನ್ ಫ್ಯೂಚರೆಲ್ಲ ನಾವು ಯೋಚನೆ ಮಾಡಿಬಿಟ್ಟು ತೊಗೊಂಡ್ವಿ. ಯಾಕಂದರೆ 3 BHK ಆದರೆ ಸ್ವಲ್ಪ ಸ್ಪೇಷಿಯಸ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದು ಒಂದು ನಮ್ಮ ಒಂದು ಗೆಸ್ಟ್ ರೂಮ್ ಈ ರೀತಿ ಇರುತ್ತೆ. ಇದಕ್ಕೆ ನಾವು ಅಟ್ಯಾಚ್ ಬಾಲ್ಕನಿನೂ ಸಹ ನೋಡ್ಬೋದು. ನಾನು ಈಗಾಗಲೇ ಒಂದು ಹಿಂದಿನ ವಿಡಿಯೋದಲ್ಲೇ ತೋರಿಸಿದ್ದೆ ಅಂತ ಅನಿಸುತ್ತೆ. ಈ ಒಂದು ಬಾಲ್ಕನಿನಲ್ಲೇ ಗುಬ್ಬಿಗೂಡು ಕಟ್ಟಿರೋದು. ಸೊ ನಾನು ನಿಮಗೆ ಇವಾಗ ತೋರಿಸ್ತಾ ಇದ್ದೀನಿ. ಗುಬ್ಬಿ ನೋಡಿ ಗೂಡು ಹೇಗೆ ಕಟ್ಟಿದೆ ಅಂತ ಹೇಳ್ಬಿಟ್ಟು. ಸೊ ಆಲ್ಮೋಸ್ಟ್ ತುಂಬ ಗುಬ್ಬಿಗಳಿಲ್ಲಿರುತ್ತೆ. ಸೊ ಹಾಗಾಗಿ ನಾನು ಇದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಕೆಳಗೆ ನೀರು ಅಕ್ಕಿನ ಯಾವಾಗಲೂ ಕೂಡ ಸ್ಟೋರ್ ಮಾಡಿಟ್ಟೇ ಇರ್ತೀನಿ. ಮನುಷ್ಯರಾದರೆ ತಮಗೇನು ಬೇಕು ಅಂತ ಹೇಳಿ ಬಾಯಿ ಬಿಟ್ಟು ಕೇಳ್ತಾರೆ, <laughs> ಬಟ್ ಪ್ರಾಣಿ ಪಕ್ಷಿಗಳಿಗೆಲ್ಲ ಸೊ ಹಾಗಾಗೋದಿಲ್ಲ. ನಾವೇ ಅರ್ಥ ಮಾಡಿಕೊಂಡು ಎಲ್ಲನೂ ಕೂಡ ನಾವೇ ಹಾಕಬೇಕಾಗತ್ತೆ. ಸೊ ಹಾಗಾಗಿ ನಾನು ಪಕ್ಷಿಗಳಿಗೋಸ್ಕರ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಯಾವಾಗಲೂ ಕೂಡ ನಾನಲ್ಲಿ ನೀರು ಮತ್ತು ಅಕ್ಕಿನ ಸ್ಟೋರ್ ಮಾಡೇ ಇರ್ತೀನಿ. ಆಲ್ಮೋಸ್ಟ್ ತುಂಬ ಗುಬ್ಬಿಗಳು ಬಂದಾಗೆಲ್ಲ ಓಕೆ ತುಂಬಾ ಯೂಸ್ಫುಲ್ ಆಗಿದೆ. ಹಾಗಾಗಿನೇ ನಮ್ಮ ಮನೆಗೆ ಸಿಕ್ಕಾಪಟ್ಟೆ ಗುಬ್ಬಿಗಳು ಬಂದಿರ್ತವೆ. ಸೊ ಯಾವುದೇ ರೀತಿಯಾದಂಥ ತೊಂದರೆ ಇರೋದಿಲ್ಲ. ನಾನು ಆ ಸೈಡ್ ಕೂಡ ಜಾಸ್ತಿ ಬಾಲ್ಕನಿಲಿ ಹೋಗೋದಿಲ್ಲ, ಜಾಸ್ತಿ ಇರೋದಿಲ್ಲ. ಯಾಕಂದರೆ ಮನುಷ್ಯರು ಇರ್ತಾರೆ ಅಂತ ಹೇಳ್ಬಿಟ್ರೆ ಪ್ರಾಣಿ ಪಕ್ಷಿಗಳು ಸ್ವಲ್ಪ ಭಯ ಪಡ್ತಾವಲ್ವ. ಸೊ ಅಲ್ಲಿರೋ ಗುಬ್ಬಿಗಳೆಲ್ಲ ಹೋಗ್ಬಿಟ್ರೆ ಅಂತ ಹೇಳ್ಬಿಟ್ಟು ನಾನು ನನ್ನ ಹಸ್ಬೆಂಡ್ ಆ ಕಡೆ ಹೋಗೋದನ್ನು ಸ್ವಲ್ಪ ಅವಾಯ್ಡ್ ಮಾಡ್ತೀವಿ. ಯಾವಾಗಾದರೂ ನಮಗೆ ನೋಡಬೇಕು ಅಂತ ಅನ್ನಿಸ್ದಾಗ ಮಾತ್ರ ಹೋಗಿ ನಾವು ಬಾಗಿಲು ತೆಗೆದು ನೋಡ್ತಾ ಇರ್ತೀವಿ. ಹಾಗೆ ಕಬೋರ್ಡ್ಗಳು ಸಹ ಸ್ವಲ್ಪ ಡಸ್ಟಿ ಆಗಿಬಿಟ್ಟಿತ್ತು. ಇವತ್ತೇನು ಕೆಲಸ ಇಲ್ಲ ಅಲ್ವಾ, ಸೊ ಜಾಸ್ತಿ ಕೆಲಸ ಇಲ್ಲ ಅಂತ ಅಂದ ತಕ್ಷಣವೇ ನಾನು ಏನಾದರೂ ಒಂದು ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಈ ಕಬೋರ್ಡ್ಗಳು ಸಹ ಸ್ವಲ್ಪ ಡಸ್ಟಿ ಥರ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ಎಲ್ಲದನ್ನು ಕೂಡ ನಾನು ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಒಂದು 15 ಡೇಸ್ ಅಥವಾ 1 ಮಂತ್ ಒಂದು ಸಾರಿ ಏನಾದರೂ ನಾವು ಕ್ಲೀನ್ ಮಾಡ್ಕೊತಾ ಇದ್ದರೆ ಎಲ್ಲ ನೀಟಾಗಿರುತ್ತೆ. ಹಾಗೆ ಈಗ ನಾನು ನೈಟ್ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನನ್ನ ಹಸ್ಬೆಂಡ್ ಕೂಡ ಬರೋ ಟೈಮ್ ಆಗಿದೆ, ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಇವತ್ತು ನಾನು ಬದನೆಕಾಯಿ ಪಲ್ಯನ ಮಾಡ್ಕೊತಾ ಇದ್ದೀನಿ. ಸೊ ಬದನೆಕಾಯಿನ ನಾನು ಈ ರೀತಿ ರೌಂಡ್ ಶೇಪ್ಗೆ ಕಟ್ ಮಾಡ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ಸ್ವಲ್ಪ ಬಿಳಿ ಬದನೆಕಾಯಿ ಥರ ಬರುತ್ತೆ. ಆಲ್ಮೋಸ್ಟ್ ಯೂಶ್ವಲಿ ಕಪ್ಪಾಗಿರುತ್ತೆ ಅಲ್ವಾ, ಅದೆಲ್ಲ ಇದು ಸ್ವಲ್ಪ ಬಿಳಿಯಾಗಿ ಇರುವಂಥ ಒಂದು ಬದನೆಕಾಯಿ. ಇವಾಗ ಇದನ್ನು ಆಯಿಲನ್ನು ಹಾಕ್ಕೊಂಡ್ಬಿಟ್ಟು ಜೊತೇಲಿ ಒಂದು ಸ್ಪೂನಷ್ಟು ಅರಿಶಿನನೂ ಕೂಡ ಸೇರಿಸ್ಕೊಂಡ್ಬಿಟ್ಟು ಇದನ್ನು ಸ್ವಲ್ಪ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಪಲ್ಯ ಮಾಡೋಕ್ಕೂ ಮುಂಚೆನೇ ನೋಡಿ ಈ ರೀತಿ ಸ್ವಲ್ಪ ಫ್ರೈ ಮಾಡಿಕೊಂಡು ತೆಗೆದುಬಿಟ್ಟು ಒಂದು ಸಪ್ರೇಟ್ ಬೌಲ್ಗೆ ಹಾಕಿ ನಾವು ಸೈಡ್ಗೆ ಎತ್ತಿಟ್ಕೊಬೇಕಾಗತ್ತೆ. ಇವಾಗ ಎಲ್ಲ ನೀಟಾಗಿ ಬೆಂದಿದೆ. ಈಗ ನಾನು ಅದೇ ಬಾಣಲಿಗೆ ಒಂದು ಸ್ಪೂನಷ್ಟು ಆಯಿಲನ್ನು ಹಾಕ್ಕೊತಾ ಇದ್ದೀನಿ. ಸೊ ಇವಾಗ ಇದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಚಿಕ್ಕದಾಗಿ ಕಟ್ ಮಾಡಿರುವಂಥ ಆನಿಯನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಈಗ ಈ ಆನಿಯನ್ನ ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೊಂಡು ಅದಕ್ಕೆ ಕುಟ್ಟಿರೋ ಅಂಥ ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟನ್ನು ಸಹ ಹಾಕ್ಕೊತಾ ಇದ್ದೀನಿ.
ಈಗ ಇದನ್ನು ಕೂಡ ಸೇರಿಸ್ಬಿಟ್ಟು ಈ ರೀತಿ ನೀಟಾಗಿ ಮಿಕ್ಸಪ್ ಮಾಡಿಕೊಂಡು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸಹ ಹಾಕ್ಕೊತಾ ಇದ್ದೀನಿ. ಹಾಗೆ ಚಿಕ್ಕದಾಗಿ ಹೆಚ್ಕೊಂಡಿರುವಂತಹ ಟೊಮ್ಯಾಟೊ ಕೂಡ ಸೇರಿಸ್ಕೊಂಡು ಇದನ್ನು ಕೂಡ ನೀಟಾಗಿ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಇದು ಮತ್ತು ಈರುಳ್ಳಿದು ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡ್ರೆ ಪಲ್ಯ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಇವಾಗ 1 ಸ್ಪೂನಷ್ಟು ಕೊತ್ತಂಬರಿ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಹಾಗೆ 1-2 ಸ್ಪೂನಷ್ಟು ಖಾರ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ 1 ಸ್ಪೂನಷ್ಟು ನಾವು ಸಾಂಬಾರು ಮಸಾಲ ಮಾಡಿಟ್ಕೊಂಡಿದ್ವಲ್ವ ಮನೇಲಿ, ಅದನ್ನು ಸೇರಿಸ್ಕೊಂಡ್ಬಿಟ್ಟು ಇದಕ್ಕೆ ಈಗ ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ. ಗಟ್ಟಿಯಾಗಿದೆ. ನೀರನ್ನು ಹಾಕ್ಕೊಂಬಿಟ್ಟು ಈ ರೀತಿ ನೀಟಾಗಿ ನಾವು ಇದನ್ನು ಕೈ ಆಡ್ಕೊಂಬಿಟ್ಟು 1-2 ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ಇದನ್ನು ನೀಟಾಗಿ ನಾವು ಕಲಿಸ್ಕೊಬೇಕಾಗುತ್ತೆ ಉಪ್ಪು ಹಾಕಿರೋದ್ರಿಂದ. ಇವಾಗ ಇದು ಒಂದು 5 ನಿಮಿಷ ಈ ರೀತಿ ನಾವು ನೀಟಾಗಿ ಇದನ್ನು ಕುದಿಸ್ಕೊಬೇಕು. ಈಗ ನಾನು ಲಾಸ್ಟಿಗೆ ಇದಕ್ಕೆ ಸ್ವಲ್ಪ ಗರಂ ಮಸಾಲಾನ ಸೇರಿಸ್ಕೊತಾ ಇದ್ದೀನಿ. ಗರಂ ಮಸಾಲಾನ ಹಾಕ್ಕೊಂಬಿಟ್ಟು ನಾವೇನು ಮೊದಲೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ವ ಆ ಒಂದು ಬದನೆಕಾಯಿನ ಇವಾಗ ಇದಕ್ಕೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಬಿಟ್ಟು ಇದನ್ನು ನೀಟಾಗಿ ಮಿಕ್ಸಪ್ ಮಾಡ್ಕೊಳ್ಳೋಣ. ಆ ಒಂದು ಏನು ಕೆಳಗೆ ಹುಳಿ ಇದೆ ಅದ್ರ ಜೊತೆ ಇದೆಲ್ಲ ನೀಟಾಗಿ ಇಟ್ಕೊಬೇಕು. ನಾನು ಬದನೆಕಾಯಿನ ತುಂಬ ರೀತಿಯಲ್ಲಿ ಮಾಡ್ತೀನಿ, ಅದರಲ್ಲಿ ಇದು ಕೂಡ ಒಂದು ತುಂಬಾ ಚೆನ್ನಾಗಾಗುತ್ತೆ ಈ ಒಂದು ಪಲ್ಯ. ರೊಟ್ಟಿಗೆ, ಚಪಾತಿಗೆ, ರೈಸ್ಗೂ ಕೂಡ ತುಂಬಾ ಚೆನ್ನಾಗಾಗುತ್ತೆ. ನೀವು ಕೂಡ ಮನೆಯಲ್ಲಿ ಒಂದು ಸಾರಿ ಟ್ರೈ ಮಾಡಿ ನೋಡ್ಬೋದು. ಈಗ ನಾನು ಇದಕ್ಕೆ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಂದು 5 ನಿಮಿಷ ನೋಡಿ ಬೇಯಿಸ್ಕೊಂಡಿದ್ದೆ ನಾನು. ಈ ರೀತಿಯಾಗಿ ಪಲ್ಯ ರೆಡಿಯಾಗಿದೆ. ಪಲ್ಯದ ವಾಸನೆ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ನೀವು ಕೂಡ ಮಸ್ಟ್ ಆ್ಯಂಡ್ ಟ್ರೈ ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಹಾಗೆ ಇದರ ಕಾಂಬಿನೇಷನ್ ಆಗಿ ನಾನಿವಾಗ ಚಪಾತಿನೂ ಕೂಡ ಮಾಡ್ಕೊತಾ ಇದ್ದೀನಿ. ಸೊ ಇದು ಒಂದು ನಮ್ಮ ಒಂದು ರಾತ್ರಿಯ ಊಟ ಆಗಿತ್ತು. ನೋಡಿ, ಸಿಂಪಲ್ಲಾಗಿ ಬದನೆಕಾಯಿ ಪಲ್ಯ ಮತ್ತು ಚಪಾತಿನೂ ಕೂಡ ಮಾಡ್ಕೊಂಡಿದ್ದೆ. ಆಲ್ರೆಡಿ ಇವಾಗ ಟೈಮು 8 ಗಂಟೆ ಆಗಿದೆ. ಸೊ ಇವಾಗ ನನ್ನ ಹಸ್ಬೆಂಡ್ ಕೂಡ ಬರ್ತಾರೆ, ಅವ್ರು ಬಂದಮೇಲೆ ನಾವು ಊಟ ಕೂಡ ಸ್ಟಾರ್ಟ್ ಮಾಡ್ತೀವಿ. ಸೊ ಫ್ರೆಂಡ್ಸ್, ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.